ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ, ವಾಸ್ತುತಜ್ಞ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ತಿಂಗಳಿನ ಧನುಸ್ಸು ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಧನುಸ್ಸು ರಾಶಿಯ ಗ್ರಹಸ್ಥಿತಿಗಳು ಶನಿ ಮೂರರಲ್ಲಿ, ಅಂದ್ರೆ ಶನಿ ಪರಮಾತ್ಮ ಕುಂಭರಾಶಿಯಲ್ಲಿದ್ದಾನೆ. ಧನುಸ್ಸು ರಾಶಿಯಲ್ಲಿ ಉದ್ಯೋಗ ಮತ್ತು ವ್ಯವಹಾರಗಳಲ್ಲಿ ಆಯುಷ್ಯಕಾರಕನು ಕರ್ಮಕಾರಕನೂ ಆಗಿರ್ತಕ್ಕಂತಹ ಶನಿ ಪರಮಾತ್ಮ ಉತ್ತಮವಾದಂತಹ ಫಲವನ್ನು ಕೊಡ್ತಾನ ಅಂತಂದ್ರೆ ಖಂಡಿತವಾಗಿಯೂ ಉತ್ತಮವಾದಂತಹ ಫಲವನ್ನು ನೀಡ್ತಾರೆ. ಯಾಕೆ ಅಂತಂದ್ರೆ ನೋಡಿ, ಗುರುವಿನ ಬಲ ಮತ್ತು ಧನುಸ್ಸು ರಾಶಿಗೆ ಇಷ್ಟು ದಿನಗಳ ಇರ್ತಕ್ಕಂತಹ ಕಷ್ಟಗಳು ಇವೆಲ್ಲವೂ ಪರಿಹಾರವಾಗಿ, ಗುರುವಿನ ಬಲದಿಂದಾಗಿ ಹಿಂದೆ ಇರುವಂತಹ ಎಲ್ಲ ಕಷ್ಟಗಳು ಪರಿಹಾರವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಮತ್ತು ಅಂದ್ರೆ ಕರ್ಮಕಾರಕನಾಗಿ ಮತ್ತು ಆಯುಷ್ಯಕಾರಕನಾಗಿ ಶನಿ ಪರಮಾತ್ಮ ಉತ್ತಮವಾದಂತಹ ಫಲವನ್ನು ಕೊಡ್ತಾನೆ. ಉದ್ಯೋಗದಲ್ಲಿ ಸೂಕ್ತವಾದಂತಹ ಸ್ಥಾನಮಾನ ಸಿಗತ್ತೆ, ಮನ್ನಣೆ ಸಿಗತ್ತೆ. ನಿಮ್ಮ ಮಾಡುವಂತಹ ಕೆಲಸದ ಕಾರ್ಯದ ವೈಖರಿಯನ್ನ ನೋಡಿ ಅದಕ್ಕೆ ಉತ್ತಮವಾದಂತಹ ಪ್ರಶಂಸನೀಯ ಮಾತು ಬರುತ್ತೆ. ಆ ಪ್ರಶಂಸೆಯ ಮಾತು ನಿಮ್ಮನ್ನ ಪ್ರಮೋಷನ್, ಇನ್ಕ್ರಿಮೆಂಟ್ಗೆ ಕರೆದುಕೊಂಡು ಹೋಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೆಲ್ಲ ಪರಿಹಾರಗಳು ಬೇಕಾಗತ್ತೆ ಸಿಗದೇ ಇದ್ದಂತಹ ಪಕ್ಷದಲ್ಲಿ. ರಾಹು ಸುಖಸ್ಥಾನದಲ್ಲಿದ್ದಾನೆ. ಅಬಾಲರಿಂದ ವೃದ್ಧರವರೆಗೆ, ಅಂದ್ರೆ ಚಿಕ್ಕ ಮಕ್ಕಳಿಂದ ಹಿರಿಯರವರೆಗೆ ಉತ್ತಮವಾದಂತಹ ಆರೋಗ್ಯವನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಸುಖಸ್ಥಾನದಲ್ಲಿರ್ತಕ್ಕಂತಹ ರಾಹು ಚತುರ್ಥದಲ್ಲಿ ಉತ್ತಮ ಆರೋಗ್ಯವನ್ನು ಕೊಡ್ತಾನೆ. ತುಂಬಾ ದಿನಗಳಿಂದ ಏನೇನು ಕಷ್ಟಪಡ್ತಾ ಇದ್ರು ಅನಾರೋಗ್ಯ ಅನ್ನುವಂಥದ್ದು, ಆ ಅನಾರೋಗ್ಯಗಳೆಲ್ಲ ದೂರವಾಗತ್ತೆ. ಉತ್ತಮವಾದಂತಹ ಆರೋಗ್ಯವನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಪ್ರಾತಃ ಕಾಲದಲ್ಲಿ ಬೆಳಿಗ್ಗೆ ಬೇಗೆದ್ದಂತಹ ಸಂದರ್ಭದಲ್ಲಿ ಸೂರ್ಯದೇವರಿಗೆ ನಮಸ್ಕಾರವನ್ನು ಮಾಡ್ಕೊಳ್ಳಿ, ಆದಿತ್ಯ ಹೃದಯ ಮಂತ್ರಗಳನ್ನು ಓದ್ಕೊಳ್ಳಿ, ಎಕ್ಕೆ ಗಿಡಕ್ಕೆ ಪ್ರದಕ್ಷಿಣವನ್ನು ಮಾಡಿ, ನಂತರದಲ್ಲಿ ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳಿ. ಇನ್ನೂ ಉತ್ತಮವಾಗಿರ್ತಕ್ಕಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಗುರು ಸಾಧಕದಲ್ಲಿದ್ದಾನೆ. ಹಲವು ರೀತಿಯಾಗಿರ್ತಕ್ಕಂತಹ ಟಾಸ್ಕ್ಗಳು ಎದುರಾಗತ್ತೆ ಜೀವನದಲ್ಲಿ. ಅದು ಉದ್ಯೋಗ, ವ್ಯವಹಾರ, ವ್ಯಾಪಾರ ಯಾವುದೇ ಕ್ಷೇತ್ರ ಇರಲಿ, ನಿಮಗೆ ತುಂಬಾ ಕಾಂಪಿಟೇಟರ್ಸ್ ಇರ್ತಾರೆ ಸುತ್ತಮುತ್ತ. ಧನುಸ್ ರಾಶಿಯವರು ಮೈ ಮರೆಯೋ ಹಾಗಿಲ್ಲ. ನಿಮಗೆ ಪ್ರತಿ ಕ್ಷಣವೂ ಕೂಡ ಜೀವನ ಚಾಲೆಂಜ್ ಆಗ್ತಾ ಇರುತ್ತೆ. ಹಾಗಾಗಿ ಗುರು ಸಾಧಕದಲ್ಲಿರೋದ್ರಿಂದ ಮೈ ಮರೆಯದೆ ಆಡುವಂತಹ ಮಾತಿನಲ್ಲಿ ಜಾಗ್ರತೆ ಇರಬೇಕು. ತೆಗೆದುಕೊಳ್ತಕ್ಕಂತಹ ಡಿಸಿಷನ್ನಲ್ಲಿ ಉತ್ತಮವಾದಂತಹ ಡಿಸಿಷನ್ ಅನ್ನ ಗಮನವಿಟ್ಟು ತೆಗೆದುಕೊಳ್ಳಬೇಕು. ಎಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋದ್ರೆ ಅಂತ ಇಟ್ಕೊಳ್ಳಿ ಹಣವನ್ನ, ಅಲ್ಲಿ ಸರಿಯಾಗಿ ಯೋಚನೆ ಮಾಡಬೇಕು. ಇದು ವಿಶೇಷವಾಗಿ ಈ ಶೇರ್ ಮಾರ್ಕೆಟ್ ಮಾಡ್ತಕ್ಕಂಥವ್ರಿಗೆ ತುಂಬಾ ಅತ್ಯವಶ್ಯಕ. ಧನುಸ್ಸು ರಾಶಿಯವರಿಗೆ ಶೇರ್ ಮಾರ್ಕೆಟ್ ಈ ಸಂದರ್ಭದಲ್ಲಿ ಸ್ವಲ್ಪ ಲಾಭ ಕೊಡ್ತಕ್ಕಂತಹ ಸಾಧ್ಯತೆಗಳು ಕಡಿಮೆ ಇದೆ. ಪರಿಹಾರ ಮಾಡ್ಕೋಬೇಕು. ಯಾಕಂದ್ರೆ ತುಂಬಾ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದೇನೆ ಅಥವಾ ನನಗದೇ ಜೀವನದ ಆಧಾರ ಅನ್ನುವಂಥವರಿಗೆ ಇಲ್ಲಿ ಗುರುವಿನ ಅನುಗ್ರಹ ಬೇಕಾಗತ್ತೆ. ಹಾಗಾಗಿ ಜಾಗ್ರತೆಯಿಂದ ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾಗತ್ತೆ. ನೋಡಿ, ಕುಜ ಸಪ್ತಮದಿಂದ ಅಷ್ಟಮಕ್ಕೆ, ಸಪ್ತಮದಲ್ಲಿದ್ದಂತಹ ಸಂದರ್ಭದಲ್ಲಿ ವಿವಾಹಾದಿ ಮಂಗಳ ಕಾರ್ಯಗಳ ಯಶಸ್ಸನ್ನ ಕೊಡ್ತಾನೆ. ಅದೇ ರೀತಿಯಾಗಿ ಕುಜನ ಸಂಬಂಧಿತವಾದಂತಹ ಎಲ್ಲ ಕ್ಷೇತ್ರಗಳು, ಕೃಷಿ ಕ್ಷೇತ್ರದಲ್ಲಿ ಯಶಸ್ಸನ್ನ ಕೊಡ್ತಾ ಹೋಗ್ತಾನೆ.
ಸಾಫ್ಟ್ವೇರ್ ಉದ್ಯೋಗಿಗಳಿಗೆ ಯಶಸ್ಸನ್ನ ಕೊಡ್ತಾ ಹೋಗ್ತಾನೆ. ಹಲವು ರೀತಿಯಾದಂತಹ ಯಶಸ್ಸನ್ನ ಕುಜನಿಂದ ಪ್ರಾರಂಭದ ಹದಿನೈದು ದಿನಗಳಲ್ಲಿ ನೀವು ಪ್ರಾಪ್ತ ಮಾಡ್ಕೊಳ್ತೀರಿ. ಅಷ್ಟಮಕ್ಕೆ ಹೋದಂತಹ ಸಂದರ್ಭದಲ್ಲಿ ಸ್ವಲ್ಪ ಕಷ್ಟ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಗಮನ ಹರಿಸಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮಾತಿನ ಶೈಲಿ, ವ್ಯವಹಾರದ ಶೈಲಿಯಲ್ಲಿ ನಷ್ಟವಾಗುವಂತಹ ಸಾಧ್ಯತೆಗಳಿದ್ರೆ ಅದನ್ನು ನಿಮ್ಮ ಗಮನದಲ್ಲಿಟ್ಟುಕೊಂಡು, ನಾನೇನೋ ಮಾತಾಡ್ಬಿಟ್ರೆ ಕೆಟ್ಟದ್ದಾಗೋಗತ್ತೆ, ದೂರ ಇದ್ದು ಬಿಡಬೇಕು ಅಥವಾ ಸುಮ್ಮನೆ ಇದ್ದು ಬಿಡಬೇಕು. ಯಾವುದೋ ಒಂದು ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡುವಂತಹ ಸಂದರ್ಭದಲ್ಲಿ ಸ್ನೇಹಿತರು ಅಂತ ನಂಬಿ ಕೊಡ್ತೀರೋ ಅಥವಾ ತುಂಬಾ ನನಗೆ ನಂಬಿಕೆ ಇದೆ ಅವರನ್ನು ವಾಪಸ್ ಕೊಡ್ತಾರೆ ಅನ್ನುವಂತಹ ಕಾರಣಕ್ಕೂ ಅಥವಾ ವ್ಯವಹಾರ ಅನ್ನುವಂತಹ ದೃಷ್ಟಿಯಿಂದ ಕೊಟ್ಟರೂ ಕೂಡ ಅದು ನಿಮಗೆ ಪ್ರಾರಂಭದ ಹದಿನೈದು ದಿನಗಳ ಲಾಭವನ್ನು ಕೊಟ್ಟರೂ ಕೂಡ ದ್ವಿತೀಯಾರ್ಧದಲ್ಲಿ ಕಷ್ಟವನ್ನು ಕೊಡ್ತಕ್ಕಂತಹ ಸಾಧ್ಯತೆಗಳಿದ್ದಾವೆ. ಹತ್ತನೇ ಮನೆ ಕರ್ಮಸ್ಥಾನದಲ್ಲಿ ಕೇತು. ನೋಡಿ, ಕರ್ಮಸ್ಥಾನ ಸೂಚನೆ ಮಾಡುವುದೇ ಹಾಗೆ. ವಿಶೇಷವಾಗಿ ಪ್ರಯಾಣವನ್ನು ಮಾಡಿಕೊಂಡು ಜೀವನ ಮಾಡತಕ್ಕಂಥವ್ರು ಉದ್ಯೋಗಿಗಳಲ್ಲಿ, ಆಗಲೇ ಹೇಳಿದೆ ನಾನು, ಒಂದು ಆಟೋ ಓಡಿಸ್ತಕ್ಕಂಥವ್ರು ಇರ್ಬೋದು, ಅಥವಾ ಟ್ಯಾಕ್ಸಿ ಓಡಿಸ್ತಕ್ಕಂಥವ್ರು ಇರ್ಬೋದು, ಬಸ್ ಚಲಾವಣೆ ಮಾಡ್ತಕ್ಕಂಥವ್ರು ಇರ್ಬೋದು, ಲಾರಿ ಚಲಾವಣೆ ಮಾಡ್ತಕ್ಕಂಥವ್ರು ಇರ್ಬೋದು. ಉದಾಹರಣೆ ಕೊಟ್ಟಿದ್ದು ನಿಮಗೆ. ಈ ತರದ ಪ್ರತಿನಿತ್ಯವೂ ಕೂಡ ಓಡಾಡಿಕೊಂಡು ಜೀವನವನ್ನು ಮಾಡ್ತೇನೆ ಅನ್ನುವಂಥವ್ರಿಗೆ ಉತ್ತಮದಾಯಕವಾಗಿರ್ತಕ್ಕಂತಹ ಕೆಲಸ ಅಥವಾ ಅಲ್ಲಿ ಲಾಭ ಯಶಸ್ಸಿಗತ್ತೆ. ಹೇಗೆ ಅಂತ ಕೇಳಿದ್ರೆ, ಕೇತು ಸ್ಥಿರಕಾರಕನಲ್ಲ, ಚರಕಾರಕ. ಅವನಿಗೆ ಸ್ವಸ್ಥಾನ ಬಲ ಇಲ್ಲ, ಹಾಗಾಗಿ ಅವನು ಓಡಾಡ್ಕೊಂಡಿರ್ತಾನೆ ಅಥವಾ ಯಾರ ಮನೆಯಲ್ಲಿದ್ದಾನೋ ಆ ರೀತಿಯಾದಂತಹ ಫಲವನ್ನು ಕೊಡ್ತಾನೆ. ಹಾಗಾಗಿ ಈ ತರದ ಉದ್ಯೋಗಗಳನ್ನು ಮಾಡ್ತಕ್ಕಂಥವ್ರು ಅಂದ್ರೆ ಉದಾಹರಣೆಗೆ ಎಲ್ಲೋ ಬೋರ್ಡ್ ಅಂತ ಅನ್ಕೊಳ್ಳಿ, ಅವರಿಗೆ ಉತ್ತಮವಾದಂತಹ ಲಾಭ ಯಶಸ್ಸಾಗತ್ತೆ. ಇಲ್ಲ ಸಿಕ್ತಿಲ್ಲ ಸ್ವಾಮಿ, ನೀವು ಹೇಳಿದ್ಯಾವುದು ನನಗೆ ಅನ್ನುವಂತಹ ಪ್ರಶ್ನೆ ಇದ್ದಾಗ ಪರಿಹಾರವನ್ನು ಹೇಳ್ತಾ ಹೋಗ್ತೇನೆ. ನೋಡಿ, ಒಟ್ಟಾರೆಯಾಗಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ತಿಂಗಳಿನಲ್ಲಿ, ಈ ಮಾಸದಲ್ಲಿ ಧನುಸ್ಸು ರಾಶಿಯವರು ರಾಜಮಾತಂಗಿ, ರಾಜಶ್ಯಾಮಲ, ರಾಜಮೋಹನ ಮಂತ್ರಗಳನ್ನ ಹೇಳಿಕೊಳ್ಳಬೇಕು. ಇವೆಲ್ಲವೂ ಕೂಡ ಮಂತ್ರ ಮಹಾಣವ, ಮಂತ್ರ ಮಹೋದಧಿಗಳಲ್ಲಿದ್ದಾವೆ. ವಿಶೇಷವಾದಂತಹ ಶಕ್ತಿಪ್ರದವಾಗಿರ್ತಕ್ಕಂತಹ ಮಂತ್ರಗಳು. ಯಾಕಾಗಿ ಧನುಸ್ಸು ರಾಶಿಯವರು ಹೋರಾಡ್ತಾ ಇರ್ತಕ್ಕಂಥದ್ದೇ ಪೊಸಿಷನ್ಗೋಸ್ಕರ. ಉದ್ಯೋಗ ಸಿಕ್ಕಿಲ್ಲ ಅಂತ ಹೋರಾಡ್ತಿದ್ದೀರಿ, ಅಥವಾ ಉದ್ಯೋಗದಲ್ಲಿ ಪ್ರಮೋಷನ್ ಆಗಿಲ್ಲ ಅಂತ ಕಷ್ಟಪಡ್ತಿದ್ದೀರಿ, ಪ್ರಮೋಷನ್ ಆಯ್ತು ಇನ್ಕ್ರಿಮೆಂಟ್ ಸಿಕ್ಕಿಲ್ಲ ಅಂತ ಕಷ್ಟಪಡ್ತಿದ್ದೀರಿ, ಅಥವಾ ನಾನು ಎಷ್ಟೇ ಕಷ್ಟಪಟ್ಟರು ಕೂಡ ನನಗೆ ಸಾಲ ತೀರ್ತಿಲ್ಲ, ಅಥವಾ ನನಗೆ ನಾನು ಎಷ್ಟೇ ಕಷ್ಟಪಟ್ಟರು ಕೂಡ ನನಗೆ ಸೂಕ್ತವಾದಂತಹ ಸ್ಥಾನಮಾನ, ಮನೆ ಕಟ್ಟಕ್ಕಾಗ್ತಿಲ್ಲ, ಅಥವಾ ಮಕ್ಕಳಿಗೆ ಮದುವೆ ಮಾಡೋಕ್ಕಾಗ್ತಿಲ್ಲ, ಸ್ಕೂಲಿಗೆ ಸೇರ್ಸೋಕ್ಕಾಗ್ತಿಲ್ಲ, ಕಾಲೇಜ್, ಈ ರೀತಿಯಾದಂತಹ ಸಮಸ್ಯೆಗಳಲ್ಲಿ ಅನುಭವಿಸ್ತಾ ಇರ್ತಕ್ಕಂಥವ್ರಿಗೆ ರಾಜಗಾಂಭೀರ್ಯ, ರಾಜ ಅಧಿಕಾರ ಸಿಗಬೇಕು, ರಾಜಯೋಗಗಳು ಬರಬೇಕು ಅಂತಂದ್ರೆ ಧನುಸ್ಸು ರಾಶಿಯವರು ರಾಜಮಾತಂಗಿ, ರಾಜಮೋಹನ, ರಾಜಶ್ಯಾಮಲಾದಿ ಮಂತ್ರಗಳು, ಎಲ್ಲ ರಾಜಮಂತ್ರಗಳನ್ನು ನಾವು ಹೇಳ್ಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗತ್ತೆ, ಉತ್ತಮವಾದಂತಹ ಕೆಲಸ ಅಥವಾ ಯಶಸ್ಸು ಪ್ರಾಪ್ತವಾಗತ್ತೆ. ರವಿ ಏಕಾದಶ ಶುಭ ಸ್ಥಾನದಲ್ಲಿ ವರ್ಚಸ್ಸು ಕಾರಕ, ಆರೋಗ್ಯಕಾರಕನಾಗಿರ್ತಕ್ಕಂತಹ ರವಿ, ರವಿ ಅಷ್ಟೇ, ರವಿ ಹೇಗೆ ಪ್ರಖರವಾಗಿ ತನ್ನ ಬೆಳಕನ್ನ ಬೀರ್ತಾನೋ ಆ ರೀತಿಯಲ್ಲಿ ನಿಮ್ಮ ಸ್ಥಾನಮಾನವನ್ನು ವೃದ್ಧಿ ಮಾಡೋದಕ್ಕೆ ರವಿಗ್ರಹ ತುಂಬಾ ಕಾರಣ ಆಗತ್ತೆ. ಯಾಕೆಂತಂದ್ರೆ ನೋಡಿ, ಗ್ರಹಾಣಾಂ ಆದಿರಾದಿತ್ಯೋ ಲೋಕರಕ್ಷಣಕಾರಕ, ಗ್ರಹಗಳಲ್ಲಿ ಸರ್ವಶ್ರೇಷ್ಠನೂ ಉತ್ತಮನೂ ಆಗಿರ್ತಕ್ಕಂತಹ ಸೂರ್ಯ ಪರಮಾತ್ಮ ಲೋಕ ರಕ್ಷಣಕಾರಕ, ಲೋಕವನ್ನ ರಕ್ಷಣೆ ಮಾಡಬೇಕು. ಅವನ ಪೋರ್ಟ್ಫೋಲಿಯೋ ಕೂಡ ಆರೋಗ್ಯ ಮತ್ತು ವರ್ಚಸ್ಸು. ಆರೋಗ್ಯಂ ಭಾಸ್ಕರಾಯ ಇಚ್ಛೇತ್. ಹಾಗಾಗಿ ಒಳ್ಳೆಯ ಆರೋಗ್ಯಕ್ಕೋಸ್ಕರ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಉತ್ತಮ ಆರೋಗ್ಯಕ್ಕೋಸ್ಕರವಾಗಿ ಸೂರ್ಯಗ್ರಹದ ಪ್ರಾರ್ಥನೆ ಮಾಡಿಕೊಳ್ಳಿ. ಆದಿತ್ಯ ಹೃದಯ ಮಂತ್ರಗಳನ್ನ ಓದ್ಕೊಳ್ಳಿ. ಎಕ್ಕೆ ಗಿಡ ಪ್ರದಕ್ಷಿಣೆ ಮಾಡಿ. ಸೂರ್ಯನವನಿಗೆ ನಮಸ್ಕಾರ. ಪ್ರಾತಃ ಕಾಲದಲ್ಲಿ ಸೂರ್ಯನ ಸೂರ್ಯೋದಯ ಸಂದರ್ಭದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ ಸೂರ್ಯಾರ್ಘ್ಯವನ್ನು ನೀಡಿ. ಭಾಸ್ಕರಾಯ ವಿದ್ಮಹೇ ಮಹದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಅನ್ನುವಂತಹ ಮಂತ್ರದಿಂದ ಸೂರ್ಯಾರ್ಘ್ಯವನ್ನು ನೀಡಿದರೆ ಉತ್ತಮವಾದಂತಹ ಆರೋಗ್ಯ ಮತ್ತು ಸ್ಥಾನಮಾನ ಯಶಸ್ಸನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಬುಧ ಏಕಾದಶದಿಂದ ವ್ಯಯಕ್ಕೆ ಹೋಗ್ತಾರೆ. ಪ್ರಾರಂಭದಲ್ಲಿ ಹದಿನೈದು ದಿನ ಧನುಸು ರಾಶಿಯವರು ಯಾವ ಕಷ್ಟಗಳು ಬರೋದಿಲ್ಲ. ಯಾಕೆಂತಂದ್ರೆ ನವರಾತ್ರಿ ದೇವಿ ಅನುಗ್ರಹ ಇರುತ್ತೆ, ರಾಜಮಾತಂಗಿ ರಾಜಶ್ಯಾಮಲ ಹೇಳಿದ್ದೇನೆ. ಇಲ್ಲಿ ಬುಧಾದಿತ್ಯ ಯೋಗ ಉಂಟಾಗಿತ್ತು. ಆ ಬುಧಾದಿತ್ಯ ಯೋಗದಲ್ಲಿ ನಿಮ್ಮ ಪ್ರಮೋಷನ್ ಇನ್ಕ್ರಿಮೆಂಟ್ ಎಲ್ಲ ಆಗತ್ತೆ. ಏನೇ ಕೆಲಸ ಮಾಡಿ, ಕೃಷಿ ಕ್ಷೇತ್ರ ಇರಲಿ, ಸಾಫ್ಟ್ವೇರ್ ಇರಲಿ, ಹಾರ್ಡ್ವೇರ್ ಉದ್ಯೋಗಿಗಳಿರಲಿ, ವಾಹನ ಚಲಾವಣೆ ಮಾಡ್ತಕ್ಕಂಥವ್ರು ಇರಲಿ, ಅಥವಾ ಶೇರ್ ಮಾರ್ಕೆಟಲ್ಲಿ ನಿಮ್ಮನ್ನು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡಿರ್ತಕ್ಕಂಥವ್ರು ಇರಲಿ, ಅಂದ್ರೆ ನಿಮ್ಮ ಹಣವನ್ನ ಅಥವಾ ಶೇರ್ ಮಾರ್ಕೆಟಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಂಡಿರ್ತಕ್ಕಂಥವ್ರು ಇರಲಿ, ಪ್ರಾರಂಭದ ಹದಿನೈದು ದಿನಗಳು ನಿಮ್ಗೆ ಯಾವುದೇ ನಷ್ಟ ಆಗೋದಿಲ್ಲ. ಸರ್ವೇ ಸಾಮಾನ್ಯ ಶೇರ್ ಮಾರ್ಕೆಟಲ್ಲಿ ಯಾರಿಗೂ ರೆಫರ್ ಮಾಡೋದಿಲ್ಲ, ಯಾಕಂದ್ರೆ ಆಮೇಲೆ ನಷ್ಟ ಆಗೋಯ್ತು ಸ್ವಾಮಿ ಅಂತ ಹೇಳ್ತೀರಿ. ಮತ್ತು ಸೂಕ್ತವಾಗಿ ಜಾತಕ ಪರಿಶೀಲನೆ ಮಾಡ್ಕೊಂಡು ಅಲ್ಲಿ ಇಳಿದ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇಲ್ಲದೆ ಹೋದ್ರೆ ಲಕ್ಷಾಂತರ ರೂಪಾಯಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ನಮ್ಮನ್ನ ನಂಬಿ ಕಡೆ ನಷ್ಟ ಆಗೋಯ್ತು ಅಂತ ಹೇಳುವಂತಹ ಪರಿಸ್ಥಿತಿ ಬರುತ್ತೆ. ಆ ರೀತಿ ಮಾತುಗಳು ಬೇಡ. ಹಾಗಾಗಿ ನೋಡಿ, ಬಹಳ ಜಾಗರೂಕತೆಯಿಂದ ಹೋಗ್ಬೇಕು. ಬುಧಾದಿತ್ಯ ಯೋಗ ಇದ್ದಾಗ ನಿಮಗೆ ಲಾಭ ಆಗತ್ತೆ ಪ್ರಾರಂಭದ ಹದಿನೈದು ದಿನದಲ್ಲಿ. ಆದರೆ ದ್ವಿತೀಯಾರ್ಧದಲ್ಲಿ ಮೋಕ್ಷಕಾರಕ್ಕೆ ಹೋದಂತಹ ಸಂದರ್ಭದಲ್ಲಿ, ವ್ಯಯಕ್ಕೆ ಹೋದಂತಹ ಸಂದರ್ಭದಲ್ಲಿ ಬುಧ ಬುದ್ಧಿಯನ್ನ ಹಾಳು ಮಾಡ್ತಾ ಹೋಗ್ತಾನೆ. ಬುದ್ಧಿ ಸ್ಥಿಮಿತದಲ್ಲಿರೋದಿಲ್ಲ. ಹತ್ತು ರೂಪಾಯಿ ಬಂತು ಅಂತಂದ್ರೆ ನೆಕ್ಸ್ಟ್ ಇಪ್ಪತ್ತು ರೂಪಾಯಿ ಬರುತ್ತೆ ಅನ್ನುವಂತಹ ಕಾರಣಕ್ಕೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ತೀರಿ, ಆವಾಗ ನಷ್ಟ ಅನುಭವಿಸ್ತೀರಿ. ನೋಡಿ, ಯಾಕೆ ಈ ಮಾತನ್ನು ಹೇಳಿದೆ ಅಂದ್ರೆ, ಬುಧ ಮತ್ತು ಶುಕ್ರರು ಇಬ್ರು ಹನ್ನೆರಡನೇ ಮನೆಯಲ್ಲಿ. ಶುಕ್ರ ಅಂದ್ರೆ ಸಂಪತ್ತು ಕಾರಕ, ಬುಧ ಅಂದ್ರೆ ಬುದ್ಧಿಕಾರಕ. ಹಣವೂ ವ್ಯಯವಾಗತ್ತೆ, ಹಣ ವ್ಯರ್ಥವಾಗತ್ತೆ, ಹಣ ಪೋಲಾಗತ್ತೆ, ಬುದ್ಧಿ ಕೈ ಕೊಡತ್ತೆ. ಅಂದ್ರೆ ಮನಸ್ಸು ಕಂಟ್ರೋಲ್ ಇರೋದಿಲ್ಲ. ಒಂದ್ಸಲ ಕಳ್ಕೊಂಡಿದ್ದೀನಿ ಅಂದ್ರೆ ನೆಕ್ಸ್ಟ್ ಹಾಕ್ಬಿಟ್ಟು ಜಾಸ್ತಿ ಗಳಿಸ್ಬಿಡ್ತೀನಿ ಅಂತ ಹೊರಡುವಂತಹ ಸಾಧ್ಯತೆಗಳು ಬರುತ್ತೆ. ಇಲ್ಲಿ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೋಬೇಕು ಈ ತರದ ಸಂದರ್ಭಗಳಲ್ಲಿ. ನೋಡಿ, ದುಷ್ಟಮೋಹನ ಯಂತ್ರವನ್ನ ಇಟ್ಕೊಳ್ಳಿ. ದುಷ್ಟಮೋಹನ ಯಂತ್ರ ಅನ್ನೋದಾಗಿದೆ. ಆ ಯಂತ್ರವನ್ನ ಇಟ್ಟುಕೊಂಡಂತಹ ಸಂದರ್ಭದಲ್ಲಿ ದುಷ್ಟಶಕ್ತಿಗಳು ನಿಮಗೆ ಯಾವುದೇ ರೀತಿಯಾದಂತಹ ಪ್ರೇರಣೆ ಮಾಡೋದಿಲ್ಲ. ಮತ್ತು ಏನೇ ಆಕಸ್ಮಿಕವಾಗಿ ಬರ್ತವೆ, ಆಕ್ಸಿಡೆಂಟಲ್ ಬರ್ತಕ್ಕಂತಹ ಸಮಸ್ಯೆಗಳನ್ನ ದೂರ ಮಾಡ್ತಾ ಹೋಗುತ್ತೆ. ದುಷ್ಟಮೋಹನ ಯಂತ್ರವನ್ನ ನಿಮ್ಮ ಜೊತೆಯಲ್ಲಿ ಇಟ್ಕೊಳ್ಳಿ. ಶಾಶ್ವತವಾದಂತಹ ಯಂತ್ರ, ಬರೀ ಒಂದು ತಿಂಗಳಿಗೆ ಮಾತ್ರನಾ? ನೋ, ನೆವರ್. ಎಲ್ಲರೂ ಇಟ್ಕೋಬಹುದು. ಧನುಸ್ಸು ರಾಶಿಯವರು ಇಟ್ಕೊಳ್ಳಲೇಬೇಕು ಅಂತ ಹೇಳ್ತೇನೆ. ಯಾಕೆ ಅಂತಂದ್ರೆ ತುಂಬಾ ಕಷ್ಟಪಟ್ಟಿದ್ದೀರಿ. ಈ ಕಷ್ಟಗಳ ಪರಿಹಾರಕ್ಕೋಸ್ಕರ ದುಷ್ಟಮೋಹನ ಯಂತ್ರ ನಿಮಗೆ ತುಂಬಾ ಸಹಾಯವನ್ನು ಮಾಡುತ್ತೆ. ಹೇಳಿರ್ತಕ್ಕಂತಹ ಮಾಸ ಭವಿಷ್ಯ ನೂರಕ್ಕೆ ನೂರು ಸತ್ಯವಾಗಬೇಕು ಅಂತಂದ್ರೆ ಈ ಅನುಷ್ಠಾನ ಬಲ ಇರಬೇಕು, ಆತ್ಮಜಾಗೃತಿ ಇರಬೇಕು. ಅನುಷ್ಠಾನ ಶಕ್ತಿಯ ಬಲದಿಂದ ಹೇಳ್ಬಿಡ್ತೀರಿ, ಗುರುಗಳೇ ನೀವು ಹೇಳಿದ್ದು ಯಾವುದು ನನಗಾಗ್ಲಿಲ್ಲ ಅಂತ ಹೇಳೋ ಸಾಧ್ಯತೆಗಳು ಬರ್ಬೋದು. ಹಂಗಾಗ್ಬಾರ್ದು ಅಂತಂದ್ರೆ ನೀವು ನಿಮ್ಮ ಮನೋಚೈತನ್ಯವನ್ನ, ಆತ್ಮಚೈತನ್ಯವನ್ನ ಮತ್ತು ನಿಮ್ಮ ಶಕ್ತಿಯನ್ನ, ಆತ್ಮಶಕ್ತಿ ಅಂತ ಹೇಳ್ತೇವೆ ನಾವು, ದೈವಿ ಶಕ್ತಿ ಜಾಗೃತಗೊಳಿಸಿಕೊಂಡಂತಹ ಸಂದರ್ಭದಲ್ಲಿ ಮಾತ್ರವೇ ಈ ಎಲ್ಲಾ ಭವಿಷ್ಯಗಳು ಸತ್ಯ ಆಗತ್ತೆ. ಅದರ ಅರ್ಥ, ಡಾಕ್ಟರ್ ಮಾತ್ರೆ ಬರೆದು ಕೊಡ್ತಾರೆ, ಮನೆಗೆ ಬಂದು ಮಾತ್ರೆ ತಿಂದ್ರಲ್ವಾ ಅದು ಸರಿ ಹೋಗುವಂಥದ್ದು, ಕಾಯಿಲೆ ಸರಿ ಹೋಗುವಂಥದ್ದು. ಮನೆಗೆ ಬಂದು ಮತ್ತೆ ಯಥಾ ಪ್ರಕಾರ ನಮ್ಮ ಈ ಜೀವನ ಶೈಲಿ ಏನಿದೆ ಅದನ್ನ ಮೊದಲಿನ ತರನೇ ನಾವು ಇಟ್ಕೊಂಡ್ರೆ ಆರೋಗ್ಯ ಸರಿ ಹೋಗುವುದಿಲ್ಲ, ಅನಾರೋಗ್ಯ ಹಾಗೇ ಇರುತ್ತೆ. ಆದ್ರಿಂದಾಗಿ ನಿಮ್ಮ ದೈವಿ ಶಕ್ತಿಯನ್ನ ಜಾಗೃತ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನ ಹೇಳ್ತಾ, ದೈವಿ ಶಕ್ತಿ ಜಾಗೃತ ಮಾಡಿಕೊಂಡ್ರೆ ನಾನು ನೋಡಿದಂತಹ ಭವಿಷ್ಯ ನಿಮ್ಮ ಜೀವನದಲ್ಲಿ ನೂರಕ್ಕೆ ನೂರು ಸತ್ಯ ಆಗತ್ತೆ ನಿಸ್ಸಂದೇಹವಾಗಿ ಅನ್ನುವಂತಹ ಭರವಸೆಯನ್ನ ನೀಡ್ತಾ, ಈ ಭವಿಷ್ಯ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರಣ ಏನು ಅಂತಂದ್ರೆ ಪ್ರತಿ ತಿಂಗಳು ಕೂಡ ನಿಮಗೆ ವಿಶೇಷವಾದಂತಹ ವಿಷಯಗಳು ಸಿಗ್ತಾ ಹೋಗತ್ತೆ. ಹಾಗಾಗಿ ಇದನ್ನು ವಿನಂತಿ ಮಾಡ್ತಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಧನುಸ್ಸು ರಾಶಿಯ ಅಕ್ಟೋಬರ್ ತಿಂಗಳಿನ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ಹೆಚ್ಚಿನದಾಗಿರ್ತಕ್ಕಂತಹ ಜಾತಕ ಪರಿಶೀಲನೆಯ ಪ್ರಶ್ನೆ ಇದ್ದರೆ ಪೇಡ್ ಕನ್ಸಲ್ಟೇಷನ್ ಇರುತ್ತೆ, ಕೆಳಗಡೆ ನನ್ನ ನಂಬರ್ ಇದೆ, ಫೋನ್ ಮಾಡ್ಕೊಳ್ಳಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಭವಿಷ್ಯವನ್ನು ತಿಳ್ಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗ್ಲಿ, ನಗ್ತಾ ಇರಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.